ಅದೇ ಶಿಕ್ಷೆ ಆಗಿರಬೇಕು ಸುಮ್ಮನೆ ಇಲಾಖೆ ನಾವು ಇದನ್ನ ಮಾಡ್ತೀವಿ ಕ್ರಮ ತೊಗೊಳ್ತೀವಿ ವರದಿಯನ್ನು ಕೇಳಿದ್ದೀವಿ ನಾನು ನೋಡ್ತಾ ಇದ್ದೀನಿ ತಮ್ಮ ನಾನು ಆ ರೀತಿ ಮಾಡಿದ್ದೀರ ಯಾಕಂತಂದರೆ ಕೆಲ ಹಂತದಿಂದ ಇಲಾಖೆಯಲ್ಲಿ ಸುಧಾರಣೆ ತರಬೇಕು ಅಂತಂದರೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳ ಏನು ಅಂತಂದರೆ ಪೌಷ್ಟಿಕ ಆಹಾರ ಗುಣಮಟ್ಟದ ಶಿಕ್ಷಣ ನಮ್ಮ ಅಂಗನವಾಡಿಯೇ ಮೂಲ ಉದ್ದೇಶ ಸೊ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಒಂದು ಯೂನಿಟ್ಗೆ ಒಂದು ಮಕ್ಕಳಿಗೆ ಎಂಟು ರೂಪಾಯಿ ಹಾಗೆ ನಾಲ್ಕು ರೂಪಾಯಿ ಕೇಂದ್ರ ಸರ್ಕಾರ ನಾಲ್ಕು ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಒಂದು ಊಟಕ್ಕೆ ಇವತ್ತು ಒಂದು ಕಪ್ ಟೀ ಕುಡಿಬೇಕು ಅಂತಂದ್ರೂ ಕೂಡ ಹತ್ತು ರೂಪಾಯಿ ಬೇಕು ಆದರೆ ಬಡ ಮಕ್ಕಳಿಗೆ ಬರೀ ಎಂಟು ರೂಪಾಯಿ ಆಗ್ತದೆ ಕೆಲವು ಒಂಬತ್ತು ವರ್ಷದಿಂದ ಯೂನಿಟ್ ಕಾಸ್ಟನ್ನು ಏರಿಸಲಿಲ್ಲ ಅಂದರೆ ಒಂಬತ್ತು ವರ್ಷದಿಂದ ಇದ್ದಂಥ ಬೇಳೆಕಾಳಿನ ರೇಟಿಗೂ ಇವತ್ತಿಗಿದ್ದಂಥ ಬೇಳೆಕಾಳಿನ ರೇಟಿಗೂ ಬಹಳ ವ್ಯತ್ಯಾಸ ಇದೆ ಅದು ಒಂದು ಕಡೆ ಇದೆ ಇನ್ನೊಂದು ಕಡೆ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಇದು ಬರೀ ರಾಜ್ಯ ಸರ್ಕಾರದ ಯೋಜನೆ ಮೊಟ್ಟೆಯನ್ನು ಕೊಡೋದಾಗಿ ಅಥವಾ ಗುಣಮಟ್ಟದ ಕೆನೆ ಭರಿದ ಹಾಲನ್ನು ಕೊಡೋದಾಗಿ ನಮ್ಮ ಸರ್ಕಾರದ ಸಿದ್ದರಾಮಯ್ಯನವರ ಒಂದು ಕನಸು ಅದಕ್ಕೋಸ್ಕರ ತಳಮಟ್ಟದಿಂದ ಸುಧಾರಣೆ ಅಂತ ಏನು ಹೇಳಿದಾರಲ್ಲ ಸೊ ಅದಕ್ಕೋಸ್ಕರ ಈ ಏನು ಅಂಗನವಾಡಿ ಕಾರ್ಯಕರ್ತರು ಸಹಾಯಕರು ಊಟವನ್ನು ಬಡಿಸುವಂಥ ಸಂದರ್ಭದಲ್ಲಿ ಅತಿ ಅಶಕ್ತ ಹುಡುಗರು ಮಧ್ಯಮ ಈ ರೀತಿ ಮೂರು ಕ್ಯಾಟಗರಿಯನ್ನು ನಮ್ಮ ಇಲಾಖೆಯಲ್ಲಿ ಮಕ್ಕಳಿಗೋಸ್ಕರ ನಾವು ಮಾಡ್ಕೊಂಡಿರ್ತಿದ್ವಿ ಸೊ ಅಂಥದ್ರಲ್ಲಿ ಬಡಿಸಬೇಕಾದ್ರೆ ಕಂಪಲ್ಸರಿ ಅವರು ವಿಡಿಯೋ ತಗೋಬೇಕು ಅದನ್ನು ವಾಟ್ಸಪ್ ಗ್ರೂಪ್ಗಳಿಗೆ ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಅದು ಅಪ್ಲೋಡ್ ಆಗಬೇಕು ಆ ಮಾನಿಟ್ರಿಂಗ್ ಸಿಸ್ಟಮನ್ನು ನಾನು ತೊಗೊಂಡು ಬಂದಿದ್ದೀನಿ ಯಾಕಂದರೆ ಸುಮಾರು ಕಡೆ ಇದೇ ರೀತಿ ಒಮ್ಮೊಮ್ಮೆ ಕೊಡ್ತಾ ಇಲ್ಲ ಅಂತ ಬರ್ತಾಯಿತ್ತು ಒಂದೊಂದು ಕಡೆ ಹಾಲು ಕೊಡ್ತಾಯಿಲ್ಲ ಅಂತ ಬರ್ತಾಯಿತ್ತು ಸೊ ಅದಕ್ಕೆ ಸಮಗ್ರವಾದಂಥ ಒಂದು ಬದಲಾವಣೆ ತರಬೇಕು ಅಂತ ಈ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಕಂಪಲ್ಸರಿ ಅಂತ ನಾನು ಎಲ್ಲ ಅಧಿಕಾರಿಗಳು ತಿಳಿಸಿದ್ರು ಆ ತಿಳಿಸಿದ್ದಕ್ಕಿಂತ ಇವತ್ತು ಇವರು ಸಿಕ್ಕಾಕೊಂಡಿದ್ದಾರೆ ಕೈಗೆ ಬಂದು ಸುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮ ಮಕ್ಕಳದಾಗಿದೆ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳನ್ನು ನಾವು ನಮ್ಮ ರಾಜ್ಯದಲ್ಲಿರೋ ಇದ್ದೀವಿ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳಲ್ಲಿ ಈ ರೀತಿ ಆಗತ್ತೆ ಸಾಧ್ಯವಿಲ್ಲ ಎಲ್ಲೋ ಒಂದು ಕಡೆ ಇದಾದ ಆದ ತಕ್ಷಣ ಸಂಪೂರ್ಣ ಇಲಾಖೆಗೆ ಒಂದು ಕೆಟ್ಟ ಹೆಸರು ಬರುತ್ತೆ ನನಗೆ ಬಹಳ ಕೆಟ್ಟ ಇದೆ ಇಷ್ಟೊಂದು ರಾತ್ರಿ ಹಗಲಿ ಕಷ್ಟಪಟ್ಟು ಸರ್ಕಾರಕ್ಕೆ ಒಳ್ಳೆ ಹೆಸರು ತರಬೇಕು ಇಲಾಖೆಗೆ ಒಳ್ಳೆ ಹೆಸರು ತರಬೇಕು ಅಂತ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೆ ಹೋಗಿದ್ದೀವಿ ನಿನ್ನೆ ಆ ಕಾರ್ಯಕರ್ತೆ ಮತ್ತು ಸಹಾಯಕಿಗೆ ಸಸ್ಪೆಂಡ್ ಮಾಡಿದ್ದು ಇಲ್ಲ ನಿನ್ನೆ ರಾತ್ರಿ ಹತ್ತುವರೆಗೆ ನನಗೆ ಬರೋದು ಗೊತ್ತಿಲ್ಲ ಆದರೆ ಸಸ್ಪೆಂಡ್ ಮಾಡಿದ್ರೆ ಅಲ್ಲ ಒಂದು ಶಿಕ್ಷೆ ಆಗ್ತದೆ ಅದನ್ನು ನಾವು ಒಂದು ಮಾಡೆಲಾಗಿ ಸೆಟ್ ಮಾಡಬೇಕು ಇನ್ನೊಮ್ಮೆ ಅಂಗನವಾಡಿಗಳಲ್ಲಿ ಈ ರೀತಿ ಆಗಬಾರ್ದು ಅನ್ನೋದಕ್ಕೆ ಅವ್ರನ್ನ ಯಾವತ್ತು ಅಂದರೆ ಆಗಿ ಕಡ್ಡಾಯವಾಗಿ ಕೆಲಸದಿಂದ ನಿವೃತ್ತಿಗೊಳಿಸ್ತೀನಿ ಯಾರು ಈ ತಪ್ಪನ್ನು ಮಾಡಿದರೆ ಅದೊಂದು ಪಾಠ ಆಗ್ಬೇಕು ನನಗೆ ಜೊತೆಯಲ್ಲಿ ನಾನು ಅನ್ನು ಕೂಡ ಸಸ್ಪೆಂಡ್ ಮಾಡಬೇಕು ಅನ್ನೋ ಮಾತ್ರ ವಿಚಾರ ಮಾಡ್ತಾ ಇದ್ದೀನಿ ಡಿ ಡಿ ಅವ್ರಿಗೂ ಕೂಡ ನೋಟಿಸನ್ನು ಜಾರಿ ಮಾಡಲಿಕ್ಕೆ ಈಗಾಗಲೇ ಸೆಕ್ರೆಟ್ರಿಯವ್ರಿಗೆ ನಿರ್ದೇಶನ ನೀಡಿ